ಮುಖ ಎಷ್ಟೇ ಡಲ್ ಆಗಿರಲಿ, ಹೊಳಪು ಕಡಿಮೆ ಆಗಿರಲಿ, ಮೊದಲ ರೀತಿ ಒಳ್ಳೆ ಹೊಳಪು ಬರುತ್ತೆ. ಜೊತೆಗೆ ಒಂದೊಳ್ಳೆ ಶೈನಿಂಗ್ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಇನ್ನು ಯಾರಿಗೆಲ್ಲ ತುಂಬ ವರ್ಷಗಳಿಂದ ಒಂದು ಪಿಗ್ಮೆಂಟೇಷನ್ನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಪಿಂಪಲ್ ಮಾರ್ಕ್ ಉಳಿತಾ ಇದೆ, ಪಿಂಪಲ್ ಹೆಚ್ಚಾಗ್ತಾ ಇದೆ, ಕಣ್ಣಿನ ಸುತ್ತ ಬಾಯಿಯ ಸುತ್ತ ಕಪ್ಪು ಕಲೆಗಳು ಹೆಚ್ಚಾಗ್ತಾ ಇದೆ, ಅಲ್ಲಲ್ಲಿ ಕಪ್ಪು ಚುಕ್ಕೆಗಳು, ಕಪ್ಪು ಮಚ್ಚೆಗಳು, ಪಿಗ್ಮೆಂಟೇಷನ್ನು ಅಥವಾ ಬಂಗು, ಈ ರೀತಿ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ದರೆ ಇವತ್ತಿನ ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ನೀವು ದಿನಕ್ಕೆ ಒಂದು ಬಾರಿ ಹಚ್ಚುತ್ತಾ ಬನ್ನಿ, ಹಂಡ್ರೆಡ್ ಪರ್ಸೆಂಟಾಗಿ ಒಳ್ಳೆಯ ರಿಸಲ್ಟ್ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಇನ್ನು ಯಾರಿಗೆ ಹೆಚ್ಚಾಗಿ ಈ ಒಂದು ಮೊಡವೆಗಳು ಹೆಚ್ಚಾಗಿ ಆಗ್ತಾ ಇದೆ, ಆ ಒಂದು ಮೊಡವೆ ಹೋದರೂ ಕೂಡ ಅಲ್ಲಿ ಕಲೆಗಳು ಹಾಗೇ ಉಳಿತಾ ಇದೆ, ಜೊತೆಗೆ ಚರ್ಮ ತುಂಬ ಡ್ರೈ ಆಗ್ತಾ ಇದೆ, ಸಿಪ್ಪೆ ಕೀಳ್ತಾ ಇದೆ ಅಂತನ್ನೋರು ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಬೋದು. ಇನ್ನು ಕಣ್ಣಿನ ಸುತ್ತ, ತುಟಿಯ ಸುತ್ತ ಒಂದು ನೆರಿಗೆಗಳು ಹೆಚ್ಚಾಗ್ತಾ ಇದೆ, ಹಣೆಯ ಮೇಲ್ಭಾಗದಲ್ಲಿ ನೆರಿಗೆಗಳು ಹೆಚ್ಚಾಗ್ತಾ ಇದೆ, ಸುಕ್ಕು ಅನ್ನುವಂಥದ್ದು ಹೆಚ್ಚಾಗಲಿಕ್ಕೆ ಶುರುವಾಗಿದೆ, ಓಪನ್ ಪೋರ್ಸ್ ಹೆಚ್ಚಾಗಿದೆ ಅಂತಂದರೆ ಇವತ್ತಿನ ಮನೆಮದ್ದನ್ನು ಮಾಡ್ತಾ ಬನ್ನಿ. ನಿಮ್ಮ ಸ್ಕಿನ್ನು ತುಂಬ ಟೈಟ್ ಆಗತ್ತೆ, ಲೈಟ್ ಆಗತ್ತೆ. ಜೊತೆಗೆ ಯಾವುದೇ ಕಪ್ಪು ಕಲೆಗಳು, ಚುಕ್ಕೆಗಳು, ಪಿಗ್ಮೆಂಟೇಷನ್, ಮೊಡವೆ ಕಲೆಗಳು ಅಥವಾ ಈ ಒಂದು ಕಲೆಗಳಿಗೇನಿರುತ್ತೆ ಎಲ್ಲವನ್ನು ಕೂಡ ಕಡಿಮೆ ಮಾಡುತ್ತೆ. ಕ್ರಮೇಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದೊಳ್ಳೆ ಹೊಳಪು, ಇನ್ಸ್ಟೆಂಟ್ ಆಗಿರುವಂಥ ಹೊಳಪನ್ನು ಪಡೀಲಿಕ್ಕೆ ಇವತ್ತಿನ ಸಿಂಪಲ್ ಆಗಿರೋಂಥ ಮನೆಮದ್ದು ಹಂಡ್ರೆಡ್ ಪರ್ಸೆಂಟಾಗಿ ಹೆಲ್ಪ್ ಆಗುತ್ತೆ. ಯಾವುದೇ ಒಂದು ಹೆಚ್ಚು ಬೆಲೆಯ ಟ್ರೀಟ್ಮೆಂಟನ್ನು ತಗೊಳ್ದೇನೆ, ಪಾರ್ಲರ್ಗೆ ಹೋಗದೇನೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನಮ್ಮ ಸ್ಕಿನ್ನನ್ನು ಲೈಟ್ ಮಾಡ್ಕೊಳ್ಬೋದು, ಟೈಟ್ ಮಾಡ್ಕೊಳ್ಬೋದು. ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಬೊಂಗು, ನೆರಿಗೆಗಳಾಗಿರ್ಬೋದು, ಓಪನ್ ಪೋರ್ಸ್ ಆಗಿರ್ಬೋದು, ಮೊಡವೆ ಕಲೆಗಳು, ಚುಕ್ಕೆಗಳು, ಇದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನಾನಿಲ್ಲಿ ಒಂದು ಬೌಲಿಗೆ ಮೊಸರು ಹಾಕೊಳ್ತಾ ಇದ್ದೀನಿ, ಒಂದು ಎರಡು ಟೀ ಸ್ಪೂನಷ್ಟು ಮೊಸರು. ಇದು ನಮ್ಮ ಸ್ಕಿನ್ನನ್ನು ಲೈಟ್ ಮಾಡುತ್ತೆ, ಟೈಟ್ ಮಾಡುತ್ತೆ, ಓಪನ್ ಪೋರ್ಸನ್ನು ಕಡಿಮೆ ಮಾಡುತ್ತೆ, ನೆರಿಗೆಗಳನ್ನು, ಕಪ್ಪು ಚುಕ್ಕೆಗಳನ್ನು, ಕಲೆಗಳನ್ನು, ಮೊಡವೆ ಕಲೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಸಾಕಷ್ಟು ವರ್ಷಗಳಿಂದ ಇರುವಂತಹ ಬಂಗಿನ ನಿವಾರಣೆಗೂ ಕೂಡ ಈ ಒಂದು ಮೊಸರು ತುಂಬಾ ಹೆಲ್ಪ್ ಮಾಡುತ್ತೆ. ಅಷ್ಟು ಒಂದು ಒಳ್ಳೆಯ ಒಂದು ಪೋಷಕಾಂಶಗಳು ನಮಗೆ ಮೊಸರಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರ ಅಡುಗೆ ಮನೆಯಲ್ಲೂ ಮೊಸರು ಸಿಕ್ಕೇ ಸಿಗುತ್ತಲ್ವ, ಹಾಗಾಗಿ ಒಂದು ಎರಡು ಟೀ ಸ್ಪೂನಷ್ಟು ಮೊಸರು ತೊಗೊಂಡ್ರೆ ಸಾಕಾಗತ್ತೆ. ಅದನ್ನು ಒಮ್ಮೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಕ್ರೀಮ್ ರೀತಿ ಆಗಬೇಕು, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಗಟ್ಟಿ ಹಾಗೆ ಇರುತ್ತಲ್ಲ ಆ ಗೆಡ್ಡೆಗಳ ರೀತಿ, ಅದನ್ನೆಲ್ಲ ನೋಡಿ ಹೊಡ್ಕೊಂಡು ಈ ರೀತಿ ಚೆನ್ನಾಗಿ ಒಂದು ಒಳ್ಳೆ ಕ್ರೀಮ್ ರೀತಿ ಆಗಬೇಕು. ಅಲ್ಲಿ ತನಕ ಈ ರೀತಿ ಸ್ವಲ್ಪ ನೀವು ಸ್ಪೂನಲ್ಲಿ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಮ್ಮ ಸ್ಕಿನ್ನಿನ ಆರೋಗ್ಯಕ್ಕಂತೂ ತುಂಬ ಅಂದರೆ ತುಂಬ ಒಳ್ಳೆಯದು ಈ ಒಂದು ಮೊಸರು. ಸ್ವಲ್ಪ ಗಟ್ಟಿ ಮೊಸರನ್ನೇ ತೊಗೊಳ್ಳಿ. ಆನಂತರ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ಕಡಲೆ ಹಿಟ್ಟಂತೂ ಸಿಕ್ಕೇ ಸಿಗುತ್ತಲ್ವಾ.
ತುಂಬ ಒಳ್ಳೆ ಕ್ವಾಲಿಟಿಯ ಒಂದು ಕಡಲೆ ಹಿಟ್ಟನ್ನು ತೊಗೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಡಲೆ ಹಿಟ್ಟನ್ನು ಹಚ್ಚಿ ನೀವು ಮುಖ ತೊಳಿತಾ ಬನ್ನಿ, ಯಾವುದೇ ಸೋಪು, ಕ್ರೀಮು, ಫೇಸ್ ವಾಶು ಏನು ಬೇಕಾಗೋದಿಲ್ಲ, ಅಷ್ಟು ಒಂದು ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ ಈ ಒಂದು ಕಡಲೆ ಹಿಟ್ಟು. ಹಾಗಾಗಿ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಸ್ಕಿನ್ನನ್ನು ತುಂಬ ಒಂದು ಆಯಿಲಿ ಸ್ಕಿನ್ ಏನಿರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆಯಿಲಿ ಸ್ಕಿನ್ ಕಡಿಮೆ ಆಯಿತು ಅಂದರೆ ಮೊಡವೆಗಳಾಗೋದನ್ನು ನಾವು ತಡೆಗಟ್ಕೊಳ್ಬೋದು. ಅಂದರೆ ತುಂಬ ಮುಖ ಯಾವಾಗಲೂ ಜಿಡ್ಡಾಗಿತ್ತು, ಎಣ್ಣೆ ಎಣ್ಣೆ ರೀತಿ ಇತ್ತು ಅಂದರೆ ತುಂಬ ಬೇಗ ಪಿಂಪಲ್ ಅನ್ನುವಂಥದ್ದು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಕಡಲೆ ಹಿಟ್ಟನ್ನು ಹಾಕ್ತಾ ಬನ್ನಿ, ಖಂಡಿತವಾಗ್ಲೂ ಈ ಒಂದು ಮೊಡವೆಗಳಾಗೋದನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಜೊತೆಗೆ ತುಂಬ ಅದು ಕ್ಲೀನ್ ಮಾಡುತ್ತೆ ನಮ್ಮ ಸ್ಕಿನ್ನನ್ನು. ಯಾವುದೇ ಒಂದು ಎಣ್ಣೆ ಅಂಶ, ಧೂಳಿನ ಅಂಶ ಎಲ್ಲವನ್ನು ತೆಗೆದು ಹಾಕಿ ತುಂಬ ಕ್ಲೀನ್ ಮಾಡುತ್ತೆ. ಇನ್ಸ್ಟೆಂಟಾಗಿ ಹೊಳಪನ್ನು ನೀಡಲಿಕ್ಕೆ, ಸ್ಕಿನ್ನನ್ನು ಟೈಟ್ ಮಾಡಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಆನಂತರ ಇನ್ನು ಎಲ್ಲರ ಮನೆಯಲ್ಲೂ ಪಾಂಡ್ಸ್ ಪೌಡ್ರ್ ಅಂತೂ ಇದ್ದೇ ಇರುತ್ತೆ, ಇಲ್ಲ ಅಂದರೆ ಬೇರೆ ಯಾವುದೇ ಪೌಡ್ರನ್ನ ನೀವು ಇಲ್ಲಿ ತೊಗೊಳ್ಬೋದು. ಒಂದು ಟೀ ಸ್ಪೂನ್ ಆಗೋಷ್ಟು ಈ ಒಂದು ಪೌಡರನ್ನು ನಾವಿಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಈ ಒಂದು ಪೌಡರನ್ನು ಹಾಕ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ, ಗ್ಲೋಯಿಂಗ್ ಬರುತ್ತೆ. ಜೊತೆಗೆ ಈ ಒಂದು ತುಂಬ ಯಾರಿಗೆ ನೆರಿಗೆಗಳು ಹೆಚ್ಚಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಓಪನ್ ಪೋರ್ಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ತುಂಬ ವಿಪರೀತ ಪಿಗ್ಮೆಂಟೇಷನ್ ಏನು ಕಾಡ್ತಾ ಇರುತ್ತೆ ಅದನ್ನು ಲೈಟ್ ಮಾಡಲಿಕ್ಕೆ, ಪಿಗ್ಮೆಂಟೇಷನನ್ನು ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಮಚ್ಚೆಗಳನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆ ಡ್ರೈ ಸ್ಕಿನ್ನಿನ ಸಮಸ್ಯೆ ಇರುತ್ತೆ ಅದನ್ನು ನಿವಾರಣೆ ಮಾಡಿ ಒಂದೊಳ್ಳೆ ತೇವಾಂಶವನ್ನು ಕಾಡುತ್ತೆ. ಜೊತೆಗೆ ಯಾರಿಗೆ ಸಿಪ್ಪೆ ಕೀಳ್ತಾ ಇರುತ್ತೆ ಮುಖದಲ್ಲಿ, ತುಂಬ ಡ್ರೈ ಆಗ್ತಾ ಇರುತ್ತೆ, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಏಜಿಂಗ್ನ ಸಮಸ್ಯೆ ಅಂದರೆ ನೆರಿಗೆಗಳು ಹೆಚ್ಚಾಗ್ತಾ ಇರುತ್ತೆ, ಸುಕ್ಕುಗಳು ಹೆಚ್ಚಾಗ್ತಾ ಇರುತ್ತೆ, ಅವು ಆ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಒಂದು ಏಜಿಗೆ ಮುಂಚೆ ನಿಮ್ಮ ಮುಖ ಆಗಲೇ ತುಂಬ ಡಲ್ ಆಗಿರುತ್ತೆ, ಡ್ರೈ ಆಗಿರುತ್ತೆ, ಜೊತೆಗೆ ಸ್ಕಿನ್ನು ಜೋತು ಬಿದ್ದಿರುತ್ತೆ, ಇದನ್ನು ನಿವಾರಣೆ ಮಾಡಿ ಸ್ಕಿನ್ನನ್ನು ಲೈಟ್ ಮಾಡೋದಕ್ಕೆ, ಡ್ರೈ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ತುಂಬ ಒಂದು ಟೈಟ್ ಮಾಡೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಕೊಬ್ಬರಿ ಎಣ್ಣೆ. ನೋಡಿ, ಇದಷ್ಟು ಪದಾರ್ಥಗಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೊಳ್ಳೆ ಕ್ರೀಮ್ ಅನ್ನುವಂಥದ್ದು ಮನೆಯಲ್ಲೇ ರೆಡಿ ಆಗುತ್ತೆ. ಈ ಒಂದು ಕ್ರೀಮನ್ನು ರೆಡಿ ಮಾಡಿ ಹಚ್ಚದ ಬಂದರೆ ಸಾಕು, ಯಾವುದೇ ಒಂದು ಪಾರ್ಲರ್ಗೆ ಹೋಗಿ ಟ್ರೀಟ್ಮೆಂಟ್ಸ್ ತೊಗೊಳ್ಳೋ ಅಂಥ ಅವಶ್ಯಕತೆಯೇ ಇರೋದಿಲ್ಲ. ತುಂಬ ಒಂದು ಕಡಿಮೆ ಖರ್ಚಲ್ಲಿ ನಾವು ಮನೆಯಲ್ಲೇ ಒಂದು ಒಳ್ಳೆ ಅದ್ಭುತವಾದಂಥ ಕ್ರೀಮನ್ನು ರೆಡಿ ಮಾಡ್ಕೊಳ್ಬೋದು. ಇನ್ನು ಈ ರೀತಿ ಮಾಡಿಕೊಂಡು ನೀವು ನಿಮ್ಮ ಮುಖ, ಕೈ, ಕಾಲು, ಕತ್ತಿಗೆ ನೀಟಾಗಿ ಹಚ್ಕೊಳ್ಬೇಕು. ಹಚ್ಚಿಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಹಾಗೇ ಇಟ್ಕೊಳ್ಬೇಕು. ಆ ನಂತರ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ತೊಳ್ಕೊಳ್ಬೇಕು. ಈ ರೀತಿ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಎಂಥ ಒಂದು ಸ್ಕಿನ್ನಿನ ಸಮಸ್ಯೆಗಳಿದ್ದರೂ ಕೂಡ ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆ ತುಂಬ ಡ್ರೈ ಆಗಿರುತ್ತೆ, ಡಲ್ ಆಗಿರುತ್ತೆ, ಪಿಗ್ಮೆಂಟೇಷನ್ ಹೆಚ್ಚಾಗಿ ಕಾಡ್ತಾ ಇರುತ್ತೆ, ಕಪ್ಪು ಕಲೆಗಳು, ಮಚ್ಚೆಗಳು, ಈ ರೀತಿ ಸಮಸ್ಯೆ ಇರುವಂಥ ಒಂದು ಚರ್ಮದವರಿಗೆ ಇದಂತೂ ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಒಂದೊಳ್ಳೆ ಕಾಸ್ಟ್ಲಿ ಕ್ರೀಮ್ ರೀತಿ ಕೆಲಸ ಮಾಡುತ್ತೆ. ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪು ಬರುತ್ತೆ, ಶೈನಿಂಗ್ ಬರುತ್ತೆ, ಸಾಫ್ಟ್ ಆಗುತ್ತೆ. ಜೊತೆಗೆ ಸ್ಕಿನ್ನನ್ನು ಟೈಟ್ ಮಾಡಲಿಕ್ಕೆ, ಲೈಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನೆರಿಗೆಗಳು, ಸುಕ್ಕುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಈ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದು ಹೆಲ್ಪ್ ಮಾಡುತ್ತೆ. ನೋಡಿ, ನಾನಿಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಮೊದಲಿಗೂ ಈಗೂ ವ್ಯತ್ಯಾಸವನ್ನು ನೀವು ಗಮನಿಸ್ಬೋದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಿಂಪಲ್ ಆಗಿರುವಂಥ ಒಂದು ಮನೆಮದ್ದು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.